ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನೂ ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೌಲನು ರೋಮಾಪುರದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 23ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಯಾಕೆಂದರೆ ಪಾಪವು ಕೊಡುವ ಸಂಬಳ ಮರಣ, ದೇವರ ಉಚಿತಾರ್ಥ ವರವು ನಮ್ಮ ಕರ್ತನಾದ ಕ್ರಿಸ್ತ ಯೇಸುವಿನಲ್ಲಿರುವ ನಿತ್ಯ ಜೀವ. ವಾಕ್ಯದಲ್ಲಿ ನೋಡುವಾಗ, ಯಾಕೆಂದರೆ ಪಾಪವು ಕೊಡುವ ಸಂಬಳ ಮರಣ. ನಮ್ಮ ತಂದೆಯಾದ ದೇವರು ಉಚಿತಾರ್ಥ ವರವು ಯೇಸು ಕ್ರಿಸ್ತನ ಮುಖಾಂತರ ನಮಗೆ ನಿತ್ಯ ಜೀವವನ್ನು ಕೊಡುತ್ತಾನೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಾವು ಹೊಂದಿಕೊಳ್ಳುವಂತ ನಿತ್ಯ ಜೀವ ಅದು ಉಚಿತಾರ್ಥ ವರವಾಗಿದೆ. ತಂದೆಯಾದ ದೇವರು ಯೇಸು ಕ್ರಿಸ್ತನ ಮುಖಾಂತರ ನಮಗೆ ದಯಪಾಲಿಸಿದ್ದಾನೆ. ಉಚಿತಾರ್ಥ ವರವನ್ನು ನಾವು ನಿತ್ಯ ಜೀವಕ್ಕಾಗಿ ನಾವು ಪ್ರಯಾಸ ಪಡ್ತಾ ಇದ್ದೇವಾ? ನಿತ್ಯ ಜೀವಕ್ಕಾಗಿ ನಾವು ಯಾವ ರೀತಿಯಾಗಿ ಲೋಕದಲ್ಲಿ ಪ್ರಯಾಸ ಪಡಬೇಕೆಂಬುದಾಗಿ ನೋಡುವಾಗ, ಪರಿಶುದ್ಧರಾಗಿ ಜೀವಿಸಬೇಕು, ನೀತಿವಂತರಾಗಿ ಜೀವಿಸಬೇಕು, ಶುದ್ಧರಾಗಿ ಜೀವಿಸಬೇಕು. ಈ ಲೋಕದಲ್ಲಿ ಜೀವಿಸುವ ಕಾಲ ಶಾಂತಿ, ಸಮಾಧಾನ, ಪ್ರೀತಿ, ಅನ್ಯೋನ್ಯತೆ, ಕರುಣೆ, ದಯೆ, ಉಪಕಾರ, ನನ್ನನ್ನು ನಾನು ಪ್ರೀತಿಸುವ ರೀತಿಯಲ್ಲಿ ನನ್ನ ನೆರೆಯವನನ್ನು ಕೂಡ ಪ್ರೀತಿಸುತ್ತಾ ನಾವು ಈ ಲೋಕದಲ್ಲಿ ಜೀವಿಸಬೇಕು. ಜೀವಿಸುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನ ಮುಖಾಂತರ ನಮಗೆ ಕೊಟ್ಟಂತ ನಿತ್ಯ ಜೀವವನ್ನು ನಾವು ಪಡೆದುಕೊಳ್ಳುವಂತವರಾಗಿದ್ದೇವೆ. ನಮ್ಮ ಜೀವಿತ ಈ ಲೋಕದಲ್ಲಿ ಜೀವಿಸುವಾಗ ನಮಗೆ ಸಂಬಳ ಒಂದು ಕೊಡುತ್ತದೆ. ಆ ಸಂಬಳ ಏನೆಂಬುದಾಗಿ ನೋಡುವಾಗ ಮರಣ ಎಂಬುದಾಗಿ ನೋಡುತ್ತಾ ಇದ್ದೇವೆ. ಆ ಮರಣ ಯಾವುದರಿಂದ ಬರುತ್ತದೆ ಎಂಬುದಾಗಿ ನೋಡುವಾಗ ಪಾಪದಿಂದ ಮರಣ ಬರುವಂತದಾಗಿದೆ. ಈ ಲೋಕದಲ್ಲಿ ನಾವು ಜೀವಿಸುವಾಗ ನಮ್ಮ ಕಣ್ಣಿನ ಆಸೆ, ಬದುಕು ಬಾಳಿನ ಡಂಬ, ಪಾಪದ ಜೀವಿತ, ನಾಶನದ ಮಾರ್ಗ, ಕುಡುಕುತನ, ಅನೇಕ ಕೆಟ್ಟ ಕೆಟ್ಟ ಕಾರ್ಯಗಳು ಮಾಡುವುದರಿಂದ ಈ ಲೋಕದಲ್ಲಿ ಸಂಬಳವನ್ನು ಕೊಡುತ್ತಾರೆ. ಅದು ಮರಣ ಎಂಬುದಾಗಿ ನೋಡ್ತಾ ಇದ್ದೇವೆ. ನಮಗೆ ಈ ಲೋಕದಲ್ಲಿ ಜೀವಿಸುವಾಗ, ಪಾಪದ ಜೀವಿತದಲ್ಲಿ ಜೀವಿಸುವಾಗ ಮರಣವನ್ನು ಹೊಂದಿಕೊಳ್ಳುತ್ತೇವೆ. ಅದು ನಾಶನದ ಮರಣ. ಮತ್ತು ನಿತ್ಯ ಜೀವವನ್ನು ಹೊಂದಿಕೊಳ್ಳುತ್ತೇವೆ. ತಂದೆಯಾದ ದೇವರಿಂದ ಉಚಿತಾರ್ಥವಾದ ಯೇಸು ಕ್ರಿಸ್ತನ ಮುಖಾಂತರ ನಿತ್ಯ ಜೀವ ನಾವು ಹೊಂದಿಕೊಳ್ಳುವಂತರಾಗಿದ್ದೇವೆ. ಈ ಲೋಕದಲ್ಲಿ ನಾವು ಜೀವಿಸುವಾಗ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಿತ್ಯ ಜೀವಕ್ಕಾಗಿ ನಾವು ಪ್ರಯಾಸ ಪಡ್ತಾ ಇದ್ದೇವಾ? ನಾವು ಪಾಪದಲ್ಲಿ ಜೀವಿಸುತ್ತಾ ಪಾಪದಿಂದ ಸಂಬಳ ಹೊಂದಿಕೊಂಡು ಮರಣ ಹೊಂದುವುದಕ್ಕಾಗಿ ಪ್ರಯಾಸ ಪಡ್ತಾ ಇದ್ದೇವಾ? ಸುಂದರ ಸಮಯವಾಗಿದೆ. ತಂದೆಯಾದ ದೇವರು ಉಚಿತಾರ್ಥ ವರವನ್ನು ಯೇಸು ಕ್ರಿಸ್ತನ ಮುಖಾಂತರ ನಿತ್ಯ ಜೀವವನ್ನು ನಮಗೆ ದಯಪಾಲಿಸಿದ್ದಾನೆ. ಅದನ್ನು ನಾವು ಹೊಂದಿಕೊಂಡವರಾಗಿ ನಿತ್ಯ ಜೀವಕ್ಕಾಗಿ ಪ್ರಯಾಸ ಪಡುತ್ತಾ ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ನಾವು ಈ ಲೋಕದಲ್ಲಿ ಜೀವಿಸುವಾಗ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಪಾಪದ ಜೀವಿತ ಎಂಬುದಾಗಿ ನೋಡುವಾಗ ಕಣ್ಣಿನ ಆಸೆ, ಬದುಕು ಬಾಳಿನ ಡಂಬ, ಅನೇಕ ರೀತಿಯಾದಂತ ಕೆಟ್ಟ ಕಾರ್ಯಗಳು ಮಾಡುವುದು ಪಾಪದ ಜೀವಿತವಾಗಿದೆ. ಪಾಪದ ಜೀವಿತದಿಂದ ನಮಗೆ ಸಿಗುವಂತದಾಗಿದೆ ಸಂಬಳ. ಆ ಸಂಬಳವೇ ಮರಣ ಎಂಬುದಾಗಿ. ಮರಣ ಎಂಬುದಾಗಿ ನೋಡುವಾಗ ಆ ಮರಣ ನರಕದಲ್ಲಿ ನಮ್ಮನ್ನು ದೊಬ್ಬಲ್ಪಡುತ್ತಾರೆ. ನರಕದಲ್ಲಿ ನೋಡುವಾಗ ದಗದಗನೆ ಉರಿಯುವಂತ ಉರಿ, ಕಟಕಟನೆ ಕಡಿಯುವಂತ ಹುಳುಗಳು, ಆರದೇ ಇರ್ತಕ್ಕಂಥ ಬೆಂಕಿ, ಕಿರಿಚಾಟ, ಗೋಳಾಟ ನರಕದಲ್ಲಿ ಇರುವಂತದಾಗಿದೆ. ಆ ನರಕದಲ್ಲಿ ನಾವು ಯಾತನೆ ಪಡುವಂತವರಾಗಿದ್ದೇವೆ. ಈ ಲೋಕದಲ್ಲಿ ನಾವು ಜೀವಿಸುವಾಗ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ ಎಂಬುದು ತುಂಬಾ ಪ್ರಾಮುಖ್ಯವಾಗಿದೆ. ನಮ್ಮ ಒಂದು ಕೊನೆಯ ಅಂತ್ಯದ ಸ್ಥಿತಿ ಏನಾಗಿದೆ ಎಂಬುದಾಗಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಂಡು ಜೀವಿಸುವಂತವರಾಗಬೇಕು. ನಾವು ನಿತ್ಯ ಜೀವವನ್ನು ಹೊಂದಿಕೊಳ್ಳುವುದಕ್ಕಾಗಿ ಲೋಕದಲ್ಲಿ ಜೀವಿಸ್ತಾ ಇದ್ದೇವೆ. ಈ ಲೋಕದಲ್ಲಿ ಜೀವಿಸುವಾಗ ನಿತ್ಯ ಜೀವಕ್ಕಾಗಿ ನಾವು ಏನೆಲ್ಲ ಮಾಡಬೇಕು, ಆ ಕಾರ್ಯಗಳನ್ನು ಮಾಡುತ್ತಾ ನಾವು ಜೀವಿಸುವಾಗ ನಿತ್ಯ ಜೀವವನ್ನು ನಾವು ಹೊಂದಿಕೊಳ್ಳುತ್ತೇವೆ. ತಂದೆಯಾದ ದೇವರು ಉಚಿತವಾಗಿ ನಮಗೆ ನಿತ್ಯ ಜೀವವನ್ನು ಯೇಸು ಕ್ರಿಸ್ತನ ಮುಖಾಂತರ ಕೊಟ್ಟಿದ್ದಾನೆ. ಆ ಕೊಟ್ಟಂತಹ ಉಚಿತವಾದ ಜೀವಿತವನ್ನು, ನಿತ್ಯ ಜೀವವನ್ನು ನಾವು ಯಾವ ರೀತಿಯಾಗಿ ಹೊಂದಿಕೊಳ್ಳುತ್ತಾ ಇದ್ದೇವೆ? ಆ ಉಚಿತಾರ್ಥವಾದಂತ ನಿತ್ಯ ಜೀವಕ್ಕಾಗಿ ನಾವು ಪ್ರಯಾಸ ಪಡ್ತಾ ಇದ್ದೇವಾ? ಈ ಲೋಕದಲ್ಲಿ ಅನೇಕ ವಿಷಯಗಳಲ್ಲಿ ನಾವು ಬಿದ್ದು ಹೋಗುತ್ತಾ ಇದ್ದೇವೆ. ಪಾಪದ ಜೀವಿತ ಎಂಬುದಾಗಿ ನೋಡುವಾಗ ನಾವು ಮಾತನಾಡುವಂತ ಮಾತುಗಳು, ನಾವು ಏನು ಮಾತನಾಡುತ್ತೇವೋ ಮಾತಿನ ಮೇಲೆ ನಮ್ಮ ಗಮನವಿರುವುದಿಲ್ಲ. ನಾವು ನೋಡುವಂತ ನೋಟ, ನಾವು ಮಾಡುವಂತ ಕೆಲಸ ಎಂತದಾಗಿದೆ? ಅದು ನಾವು ಮಾಡುವ ಕೆಲಸ ಒಳ್ಳೇದಾಗಿದೆನಾ? ಮಾತನಾಡುವ ಮಾತು ಒಳ್ಳೇದಾಗಿದೆನಾ? ಇವೆಲ್ಲವುಗಳು ಕೂಡ ನಾವು ಪರೀಕ್ಷೆ ಮಾಡಿಕೊಳ್ಳಬೇಕು. ಈ ಎಲ್ಲ ಜೀವಿತದಿಂದ ನಾಶನ ಎಂಬುದಾಗಿ ನೋಡುತ್ತಾ ಇದ್ದೇವೆ. ಆ ನಾಶನ ಏನಾಗಿದೆ? ನರಕದ ಜೀವಿತವಾಗಿದೆ. ಈ ಲೋಕದಲ್ಲಿ ನಾವು ಯಾವುದಕ್ಕಾಗಿ ಪ್ರಯಾಸ ಪಡ್ತಾ ಇದ್ದೇವೆ? ಪಾಪದ ಜೀವಿತವನ್ನು ಜೀವಿಸುವುದಕ್ಕಾಗಿ ಪ್ರಯಾಸ ಪಡ್ತಾ ಇದ್ದೇವಾ? ತಂದೆಯಾದ ದೇವರು ಉಚಿತಾರ್ಥ ವರವನ್ನು ಕೊಟ್ಟಿದ್ದಾನೆ ಯೇಸು ಕ್ರಿಸ್ತನ ಮುಖಾಂತರ ನಿತ್ಯ ಜೀವ ಎಂಬುದಾಗಿ. ಆ ನಿತ್ಯ ಜೀವವನ್ನು ನಾವು ಹೊಂದಿಕೊಂಡವರಾಗಿ ಯೇಸು ಕ್ರಿಸ್ತನೊಟ್ಟಿಗೆ ಯಾವಾಗಲೂ ಸಂತೋಷಿಸುತ್ತಾ, ಆರಾಧಿಸುತ್ತಾ, ಪರಲೋಕದಲ್ಲಿ ವಾಸಿಸುವುದಕ್ಕಾಗಿ ನಾವು ಈ ಲೋಕದಲ್ಲಿ ಪ್ರಯಾಸ ಪಡ್ತಾ ಇದ್ದೇವಾ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ನಾವು ಪಾಪಕ್ಕಾದರೂ ಈ ಲೋಕದಲ್ಲಿ ಪಾಪದಿಂದ ನಮಗೆ ಸಂಬಳ ಅದು ಮರಣವಾಗಿದೆ. ನಾವು ಯೇಸು ಕ್ರಿಸ್ತನಲ್ಲಿ ನಿತ್ಯ ಜೀವವನ್ನು ಪಡೆದುಕೊಳ್ಳುತ್ತಾ ಇದ್ದೇವೆ. ಅದಕ್ಕೆ ನಾವು ಹಣ ಕೊಡಬೇಕಾಗಿಲ್ಲ. ನಾವು ನಂಬಿಕೆಯಿಂದ ಯೇಸು ಕ್ರಿಸ್ತನನ್ನು ನಂಬುವಾಗ ಆ ನಿತ್ಯ ಜೀವವನ್ನು ಹೊಂದಿಕೊಳ್ಳುವಂತವರಾಗಿದ್ದೇವೆ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯಕ್ಕಾಗಿ ಆಶೀರ್ವದಿಸಲಿ. amen.